ಡಿ ಕೆ ಶಿವಕುಮಾರ್ ಅವರು ಪ್ರಧಾನಮಂತ್ರಿ ಅವರಿಗೆ ಸೀಕ್ರೆಟ್ ಆಗಿ ಭೇಟಿಯಾಗಿದ್ದಾರೆ ಅಂತ.
ಸೀಕ್ರೆಟ್ ಎಲ್ಲಿ? ಅದಕ್ಕಿಂತ ಮುಂಚೆ ನೀವೇ ಹೋಗಿ ತೋರಿಸಿ, ಒಂದು ವಾರ ಆದ್ಮೇಲೆ ಸೀಕ್ರೆಟ್ ಆಗ್ಬಿಡುತ್ತಾ? ಒಂದು ವಾರದಕ್ಕಿಂತ ಮುಂಚೆ ನೀವೇ ತೋರಿಸಿದ್ರಿ ಅಲ್ರಿ.
ಅಲ್ಲ, ಯಾರಿಗೆ ಗಮನ
ಪ್ರಧಾನಮಂತ್ರಿನ
ಬೇರೆ ಬೇರೆ ರೀತಿ ಚರ್ಚೆಗಳಾಗ್ತಿದೆ.
ಬೇರೆ ಬೇರೆ ರೀತಿ ಚರ್ಚೆ ಆಗ್ತಿದೆ ಸರ್.
ಅಂದ್ರೆ ಈಗ ಸಿಎಂ ಬದಲಾವಣೆ
ನಿಮ್ಮ ಒಂದು ನಿಮಿಷ ಒಂದು ನಿಮಿಷ ಶುರು ಮಾಡೋರೇ ನೀವು, ಪ್ರಶ್ನೆ ಕೇಳೋರು ನೀವೇ, ಉತ್ತರಕ್ಕೆ ನಮಗೆ ಸಿಕ್ಸ್ತೀರಿ ಯಾಕೆ? ಅವ್ರು ಆರಾಮಾಗಿ ಹೋಗಿ ಅವ್ರ ಕೆಲಸ ಮಾಡ್ಕೊಂಬಂದಾರೆ. ಅದನ್ನು ಹೋಗ್ಬಿಟ್ಟು ಸೀಕ್ರೆಟ್ ಆಗಿ ಸೀಕ್ರೆಟ್ ಆಗಿ ಪ್ರಧಾನಮಂತ್ರಿನ ಹೋಗಿ ಸೀಕ್ರೆಟ್ ಮಾಡ್ತಕ್ಕಂಥದ್ದು. See, these are all
ಅಲ್ಲ, ಪ್ರಧಾನಮಂತ್ರಿ ಅವರು ಎರಡೆರಡು ತಿಂಗಳಾದ್ರೂ ಯಾರಿಗೂ ಟೈಮ್ ಸಿಗಲ್ಲ, ಇವ್ರು ಡಿ ಕೆ ಶಿವಕುಮಾರ್ ಟೈಮ್ ಕೊಟ್ರಲ್ಲ ಅಂತ ಬೇರೆ ಬೇರೆ ತರ
ಅಂದ್ರೆ.
mostly ಕರ್ನಾಟಕ ರಾಜ್ಯದ ಮಂತ್ರಿಗಳಿಗೆ ಹೆದರ್ತಾರೆ ಇರಬೇಕು.
ಚರ್ಚೆ.
ಮೋಸ್ಟ್ಲಿ ಪ್ರಧಾನಮಂತ್ರಿಗಳು ಹೆದರಿ ಕೊಟ್ಟಿದ್ದಾರೆ, ಇಲ್ಲ ಇವ್ರಿಗೆ ಕೊಡೋದು ಒಳ್ಳೇದು, ಟ್ಯಾಕ್ಸ್ ಕಲೆಕ್ಷನ್ ಜಾಸ್ತಿ ಮಾಡ್ತೀವಿ, ಇವರಿಗೆ ನ್ಯಾಯ ಕೊಡಬೇಕು ಅಂತ ಹೇಳಿ ಇದು ಮಾಡ್ತಾರೆ.
ಈ ವಿಚಾರದ ಕೊಟ್ಟಿದ್ದಾರೆ, ಇಂಥ ಸಂದರ್ಭದಲ್ಲಿ ಕೊಟ್ಟಿದ್ದಾರಲ್ಲ, ಅದು ಬಹಳ ವಿಶೇಷ.
ಅಲ್ಲ, ಇಂಥ ಸಂದರ್ಭದಲ್ಲಿ ನಮಗೆ ಬರೋ ದುಡ್ಡು ಕೊಟ್ಟರೆ ಇನ್ನೂ ಚೆನ್ನಾಗಿರ್ತದೆ, ಅದು ಕೊಡೋದು ಒಳ್ಳೇದು.